ಆತ್ಮೀಯರೇ, 2000ನೇ ಶಿಬಿರದ ಪ್ರಯುಕ್ತ ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯದ 13 ಕಡೆಗಳಲ್ಲಿ ನಾವು ಶಿಬಿರವನ್ನು ಆಯೋಜಿಸಿದ್ದೆವು. ಈ ಶಿಬಿರವನ್ನು ಬಹಳ ಯಶಸ್ವಿಯಾಗಿ ನಮ್ಮ ಶಿಬಿರಾಧಿಕಾರಿ ಮತ್ತು ಆರೋಗ್ಯ ಸಹಾಯಕರ ತಂಡ ಸಮರ್ಥವಾಗಿ ನಿರ್ವಹಿಸಿದೆ. KR ನಗರದಲ್ಲಿ ರಾಜೇಶ್ ಅವರು ವಿಶೇಷವಾಗಿ ಬಂದು ನಮಗೆ ಸಹಕರಿಸಿದ್ದಾರೆ. ನಿಜವಾಗಿಯೂ ಇದೊಂದು ವ್ಯಸನಿಗಳಿಗೆ ವ್ಯಸನ ಮುಕ್ತರಾಗುವ ಒಂದು ಯಜ್ಞ ಇದು. ಇದೊಂದು ದೊಡ್ಡ ಹೋಮ, ಇದೊಂದು ದೊಡ್ಡ ಹವನ. ಇದರಲ್ಲಿ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡಿದ ನಿಮಗೆಲ್ಲರಿಗೂ ಇವತ್ತು ಸ್ವಾಮಿಯ ಮಂಜುನಾಥನ ಆ ಒಂದು ಸಂತೋಷದ ಅನುಭವ ಆಗಲಿಕ್ಕಿದೆ. ವಿಶೇಷವಾಗಿ ಗದಗದಲ್ಲಿ ಪೂಜ್ಯರು ಹೊರಟಿದ್ದಾರೆ. ಹಾಗಾಗಿ ನಾವು ಅಲ್ಲಿ ಬರುವಾಗ ಎಲ್ಲರೂ ಎದ್ದು ನಿಂತು ಕೈ ಮುಗಿದು ನಿಲ್ಲುವುದು ಈಗ ಬೇಡ, ಹೇಳ್ತೇನೆ ನಾನು. ವಿಶೇಷವಾಗಿ ಗದಗದಲ್ಲಿ ಶ್ರೀ ಶಿವಾನಂದ ಬೆಂತೂರು ದಯಮಾಡಿ ಎದ್ದು ನಿಲ್ಲಬೇಕು. ಎಲ್ಲ ನಮ್ಮ ನವಜೀವನ ಸಮಿತಿಯ ಸದಸ್ಯರ ಕುಟುಂಬದವರಿಗೆ, ನಾರಿಯರಿಗೆ ಸುಮಾರು 145 ಮಂದಿಗೆ ಸೀರೆಯನ್ನು ಕೊಟ್ಟು ಇವತ್ತು ಅವರು ದುರ್ಗೆಯಾಗಿ ಇರಬೇಕು, ಕಂಗೊಳಿಸಬೇಕು ಅಂತೇಳಿ ಎಲ್ಲರಿಗೆ ಸೀರೆಯನ್ನು ಅವರು ಅವರ ಸ್ವಂತ ಖರ್ಚಲ್ಲಿ ಕೊಟ್ಟಿದ್ದಾರೆ. ಇವತ್ತೆಲ್ಲರೂ ಶ್ವೇತವಸ್ತ್ರಧಾರಿಗಳಾಗಿ ಅಷ್ಟೇ ಪ್ರಾಮಾಣಿಕರಾಗಿ ಇಲ್ಲಿ ಬಂದಿದ್ದೀರಿ. ಈ ಪ್ರಾಮಾಣಿಕತೆ, ಈ ವಿಧೇಯತೆ, ಈ ಒಂದು ಸಂತೋಷ ನಿತ್ಯ ನಿರಂತರ ನಿಮ್ದಾಗಲಿ ಅಂತೇಳಿ ಹಾರೈಸುತ್ತಾ ಪೂಜ್ಯರು ಬಂದರು, ನಾವೆಲ್ಲರೂ
ಅರೆ ಬಂದ್ರು. ಸವಿತಾ, ಏನ್ ಮಾಡ್ತೆ? ಇದ್ರಲ್ಲಿ ಹಾಕಿಡು, ಅದ್ರಲ್ಲಿ ಹೋದ ನಮ್ಮ ಪ್ರಸಾದ್ ಕೊಡಿ, ಇದ್ರಲ್ಲಿ ಹಾಕ್ಬಿಡಿ. ಇರ್ಲಿ, ತೆಂಗಿನಕಾಯಿ ಇದ್ರಲ್ಲಿ ಹಾಕು. ತೊಳ್ದೆ ತೆಗಿಬಾರ್ದು.
ಹಾ.
ದ್ವಿ ಸಹಸ್ರ ಮಧ್ಯವರ್ಜನಾ ಶಿಬಿರದ ಸಹಸ್ರಾರು ಮಧ್ಯವರ್ಜಿತರ ಸಮಾವೇಶ. ಮದ್ಯಪಾನ ಮನುಕುಲಕ್ಕೆ ಅಂಟಿದ ಮಹಾಶಾಪ. ಧಾರ್ಮಿಕವಾಗಿ ಇದೊಂದು ಮಹಾಪಾಪ. ಪಂಚಮಹಾಪಾತಗಳಲ್ಲಿ ಮದ್ಯಪಾನವು ಒಂದು ಎನ್ನುತ್ತದೆ ಹಿಂದೂ ಧರ್ಮ. ಮದ್ಯ ಸೇವನೆ ಮಾಡುವವನು ಆದಾಮ್ ಎನ್ನುತ್ತದೆ ಕುರಾನ್. ಮದ್ಯ ಸೇವನೆ ಮಾಡುವವನು ಸೈತಾನನ ಸಂತತಿ ಎನ್ನುತ್ತದೆ ಬೈಬಲ್. ಕುಡಿತಕ್ಕೂ ಕುಕೃತ್ಯಕ್ಕೂ ಹೇಳಿ ಮಾಡಿಸಿದ ನೆಲ. ಸಹವಾಸ ದೋಷ, ಒತ್ತಡ, ಕುತೂಹಲ, ಆಕರ್ಷಣೆ ಮೊದಲಾದ ಕಾರಣಗಳಿಂದ ಅಮಲು ಸೇವಿಸುವ ವ್ಯಕ್ತಿ ಕ್ರಮೇಣ ವ್ಯಸನಿಯಾಗಿ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನ ಕೆಡಿಸಿಕೊಂಡು.